ಜೈನರ ಪವಿತ್ರ ಹಬ್ಬ ಅಥವಾ ಪರ್ವಗಳ ರಾಜ ದಶಲಕ್ಷಣ ಪರ್ವ ಹಾಗೆ ಷೋಡಶಕಾರಣ ಪರ್ವ ಅಂತೇಳಿ ಜೈನ ಧರ್ಮದಲ್ಲಿ ವರ್ಷದಲ್ಲಿ 16 ದಿನ, 10 ದಿನ, 8 ದಿನ ಪ್ರದೂಷಣ ಪರ್ವ ಅಂಥೇಳಿ ಆರಂಭವಾಗುವ ಈ ಸಮಯ. ಜೈನ ಧರ್ಮದ ಪರಿಭೂಷಣ ಅಂದರೆ ಪುನಃ ಪುನಃ ಆತ್ಮನಲ್ಲಿ ವಾಸ ಮಾಡುವ, ಧರ್ಮದ ಬಗ್ಗೆ ಚಿಂತನೆ ಮಾಡುವ ಪರಿಭೂಷಣ ಪರ್ವ ಅಂಥೇಳಿ ಶ್ವೇತಾಂಬರ ಧರ್ಮದಲ್ಲಿ ಕೂಡ ಆಚರಣೆ ಮಾಡ್ತಾರೆ. ಹಾಗೆ ದಿಗಂಬರ ಜೈನ ಧರ್ಮದಲ್ಲಿ ಕೂಡ ದಶಧರ್ಮ ಅಂಥೇಳಿ 10 ಧರ್ಮದ ಚಿಂತನೆಯನ್ನ ಮಾಡುವಂಥ ಸುಸಮಯ. ಏನಿದು 10 ಧರ್ಮ? ಜಗತ್ತಿನ ಎಲ್ಲ ಧರ್ಮಗಳಲ್ಲಿ ಜೈನ ಧರ್ಮದ ಪ್ರಥಮ ಪೀಠಿಕೆ ಅನ್ನುವಂಥದ್ದು ಹಾಕಿಕೊಟ್ಟಿದ್ದೇ ಉತ್ತಮ ಕ್ಷಮಾ ಧರ್ಮ ಅಂಥೇಳಿ. ಏನಿದು ಕ್ಷಮಾ ಧರ್ಮ? ತಪ್ಪುಗಳನ್ನು ಮನ್ನಿಸುವಂಥ ಹಬ್ಬವನ್ನಾಗಿ ಆಚರಣೆ ಮಾಡ್ತಾರೆ ಉತ್ತಮ ಕ್ಷಮ. ಕ್ಷಮೆ ಅಂದರೆ ಇದು ಸಕಲ ಜೀವಿಗಳಲ್ಲಿ ನಾನು ಏನಾದರೂ ತೊಂದರೆ ಮಾಡಿದರೆ ಅಥವಾ ನಿಮಗೇನಾದರೂ ಮನಸ್ಸು ನೋಯಿಸಿದರೆ ಕ್ಷಮೆ ಮಾಡಂತ ಕೇಳುವಂಥದ್ದು. ಧರ್ಮದಲ್ಲಿ ಏನಾದರೂ ತಪ್ಪುಗಳ ಆಗಿದ್ದರೆ ಕ್ಷಮೆ ಕೋರುವಂಥದ್ದು. ಪೂಜೆ ವಿಧಾನ ಇರಬಹುದು, ಧರ್ಮದ ಹಾದಿಯಲ್ಲಿ ನಡೆಯುವಾಗ ತಪ್ಪುಗಳಾದಾಗ ಕ್ಷಮೆ ಕೋರುವುದು. ಕ್ಷಮೆ ಅಂದರೆ ಯಾರಿಗಾದರೂ ಹೆದರಿ ಕ್ಷಮೆ ಕೇಳುವುದಲ್ಲ, ಅಥವಾ ಏನಾದರೂ ಹೆದರಿ ಕ್ಷಮೆ ಕೇಳುವಂಥದ್ದು ನಿಜವಾದ ಕ್ಷಮೆ ಅಲ್ಲ, ಅದು ನಕಲಿ ಕ್ಷಮೆ. ಈ ಕ್ಷಮೆ ಬೇರೆ. ವಿನಯಪೂರ್ವಕವಾಗಿ ತಪ್ಪುಗಳನ್ನು, ನಾನು ತಪ್ಪು ಆಗಿದೆ, ದಯವಿಟ್ಟು ಕ್ಷಮೆ ಮಾಡಿ ಅಂತ ದೇವರಲ್ಲಿ, ಪ್ರತಿ ಸಕಲ ಜೀವಿಗಳಲ್ಲಿ ಮಾಡುವಂಥ ಉತ್ತಮ ಕ್ಷಮಾ ಧರ್ಮ. ಎರಡನೇ ಧರ್ಮ ಬರುವುದೇ ಉತ್ತಮ ಮಾರ್ಧವ. ಮನದ ಕಠೋರತೆಯನ್ನು ನೀಗಿಸಿ ಮನದ ಕೋಮಲತೆಯನ್ನು ಅಳವಡಿಸಿಕೊಳ್ಳುವಂಥ ಧರ್ಮದ ಬಗ್ಗೆ ಚಿಂತನೆ ಮಾಡುವ ಸಮಯ, ಗರ್ವವನ್ನು ಕಡಿಮೆ ಮಾಡುವಂಥದ್ದು. ಉತ್ತಮ ಅರ್ಜವಂದರೆ ಮನವಚ ಕಾಯದಿಂದ ಒಂದೇ ಥರನ ಇರುವಂಥದ್ದು.
ಉತ್ತಮ ಸತ್ಯ ಅಂದರೆ ಯಾವುದು ಸತ್ಯ, ಯಾವುದು ಮಿಥ್ಯ, ಯಾವುದು ಮೂಢನಂಬಿಕೆ, ಯಾವುದು ನಿಜವಾದ ಧರ್ಮ ಅನ್ನೋದು ತಿಳಿಲಿಕ್ಕೆ, ನಿಜವಾದ ಉತ್ತಮ ಸತ್ಯವನ್ನು ತಿಳಿಲಿಕ್ಕೆ ಚಿಂತನೆ ಮಾಡುವಂಥ ಹಬ್ಬ ಇದು ಪರ್ವ. ಉತ್ತಮ ಶೌಚ, ಆತ್ಮದ ಶುದ್ಧಿ, ಜ್ಞಾನದ ನಿರ್ಮಲ ಪವಿತ್ರ ಪರಿಣಾಮವನ್ನು ತಿಳ್ಕುವಂಥ ಸಮಯ ಇದು. ಉತ್ತಮ ಸಂಯಮ ಅಂದರೆ ಸಂಯಮ, ಇಂದ್ರಿಯ ನಿಗ್ರಹ ಮಾಡಿ ಕೋಪವನ್ನು ತಣಿಸಿ ನಿಗ್ರಹ ಮಾಡುವಂಥದ್ದು ಉತ್ತಮ ಸಂಯಮದಿಂದ ಇರುವುದು. ಕೋಪ ತಾಪಗಳನ್ನು ಕಡಿಮೆ ಮಾಡುವಂಥ ಸಮಯ. ಉತ್ತಮ ತಪ, ಆತ್ಮದ ಶೋಧನೆ ಮಾಡುತ್ತಾ ಏಕಾಗ್ರ ಚಿಂತ ನಿರೋಧ ಜ್ಞಾನ, ಅಂತರಂಗ ಮತ್ತು ಬಾಹ್ಯ ತಪಗಳು ಅಂತೇಳಿ ಬರುತ್ತೆ. ಆ ತಪಗಳನ್ನು ಮಾಡುವಂಥದ್ದು. ಉತ್ತಮ ತ್ಯಾಗ, ಯಾವುದು ತ್ಯಾಗ ಮಾಡಬೇಕಾಗಿದೆ ಅದನ್ನು ತ್ಯಾಗ ಮಾಡುವಂಥ ಸಮಯ. ಉತ್ತಮ ಅಂಕಿಜನ್ಯ ಅಂದರೆ ಆತ್ಮನನ್ನು ಬಿಟ್ಟು ಎಲ್ಲ ಪರವಸ್ತುಗಳು ಮೇಲಿನ ಮಹತ್ವ, ಅದರ ಮೇಲೆ ಪ್ರೀತಿ, ಅದರ ಮೋಹವನ್ನು ತೊರೆಯುವಂಥದ್ದೇ ಉತ್ತಮ ಅಂಕಿಜನ್ಯ. ಉತ್ತಮ ಬ್ರಹ್ಮಚರ್ಯ, ಅದರ ಮೇಲೆ ಹಿಡಿತವನ್ನು ಸಾಧಿಸುವುದು ಬ್ರಹ್ಮಚರ್ಯ. ಇದಾದ ನಂತರ ಬರುವುದೇ ಷೋಡಶ ಕಾರಣ ಧರ್ಮ ಅಂತೇಳಿ. 16 ಭಾವನೆಗಳು ಬರ್ತವೆ. ದರ್ಶನ ವಿಶುದ್ಧಿ ಭಾವನೆ, ಆ ದರ್ಶನದಲ್ಲಿರುವಂಥ ಭಾವನೆಗಳು ವಿಶುದ್ಧಿ ಶುದ್ಧ ಆಗಲಿ ಅಂತೇಳಿ ನಾವು ಮಾಡ್ತೀವಿ. ಶೀಲವತೇಶು ಅನಿತಿಚಾರ, ಅನಿತಿಚಾರ ರಹಿತ ಪಾಲನೆ ಮಾಡುವಂಥ ಧರ್ಮ. ಸಂವೇಗ ಭಾವನೆ, ಶರೀರ ಸಂಬಂಧ ಭೋಗಗಳನ್ನು ವಿರಕ್ತನಾಗುವಂಥ ಸಂವೇಗ ಭಾವನೆಗಳನ್ನು ಕಡಿಮೆ ಮಾಡುವಂಥ ಪರ್ವ ಇದು. ಶಕ್ತಿತ ತ್ಯಾಗ ಭಾವನೆ, ಶಕ್ತಿಯನ್ನು ಅರಿತು ತ್ಯಾಗ ಮಾಡುವಂಥ ಭಾವನೆ, ಶಕ್ತಿ ಅರಿತು ತಪ ಮಾಡುವುದು, ಅಂತರಂಗ ಮತ್ತು ಬಹಿರಂಗವಾಗಿ ತಪವನ್ನು ಆಚರಣೆ ಮಾಡೋದು. ಕೊನೆಯಲ್ಲಿ ಸಾಧು ಸಮಾಧಿ, ಯಾರು ಸಾಧು ಸಮಾಧಿಯನ್ನು ಮಾಡ್ತಾ ಇರ್ತಾರೆ ಅವರಿಗೆ ನಾವು ಪೂರಕವಾಗಿ ಅದಕ್ಕೆ ನಾವು ಬೆನ್ನೆಲುಬಾಗಿ ನಿಲ್ಲಬೇಕು. ನಾವು ಕೂಡ ಕೊನೆಯಲ್ಲಿ ಸಾಧು ಸಮಾಧಿಯನ್ನು ಸಾಧಿಸುವಂಥ ಭಾವನೆಯನ್ನು, ವಯೋವೃತ ಭಾವನೆ, ಯಾರು ವಯೋವೃದ್ಧರಿರ್ತಾರೆ ಜೈನ ಮುನಿಗಳ ಮಾತಾಜಿಯವರ ಒಂದು ವಯೋವೃತ ಮಾಡೋದು, ಅವರ ಸೇವೆ ಮಾಡೋದು, ಆರೋಗ್ಯ ಇರ್ಬೋದು, ಇತರೆ ಅವರ ವ್ರತಗಳ ವಯೋವೃತ ಭಾವನೆಯನ್ನು ಮಾಡೋದು.
ಅರತ್ ಭಕ್ತಿ ಭಾವನೆ, ಯಾರು ಅರ್ಹಂತ ಭಗವಂತನ ಭಕ್ತಿ ಇಟ್ಟು ಗುಣಗಾನ ಮಾಡಿರ್ತಾರೆ ಅಂತಹ ಅರತ್ ಭಕ್ತಿಯನ್ನ ಮಾಡೋದು. ಆಚಾರ್ಯ ಭಕ್ತಿ ಅಂದರೆ ಯಾರು ಮುನಿಸಂಘದ ಮುಖ್ಯಸ್ಥರಿರ್ತಾರೆ, ಮುನಿಸಂಘದ ಮುಖಂಡರು ಇರ್ತಾರೆ, ಆ ಮುನಿಗಳ ಗುಣಗಾನ ಮಾಡುವುದೇ ಆಚಾರ್ಯ ಭಕ್ತಿ ಅಂತ ಕರಿತೀವಿ. ಬಹುಶ್ರುತ ಭಕ್ತಿ ಅಂದರೆ ಸತತ ತೀರ್ಥಂಕರ ಜಿನವಾಣಿಯನ್ನ ಹೇಳಿಕೊಡುತ್ತಾರೋ ಅಂತಹ ಉಪಾಧ್ಯಾಯರನ್ನ ಸ್ಮರಣೆ ಮಾಡುವುದು, ಅವರಿಂದ ಕಲಿತು ನಾವು ಕೂಡ ಮುಂದೆ ಸಾಗುವುದು ಪ್ರವಚನ ಭಕ್ತಿ. ತೀರ್ಥಂಕರ ಯಾವುದು ನಿಜವಾದ ವಾಣಿ ಇದೆಯೋ ಆ ವಾಣಿಯನ್ನ, ಪ್ರವಚನವನ್ನ ನಮ್ಮ ಜೀವನಕ್ಕೆ ಅಳವಡಿಸ್ಕೋದು. ಅವಶ್ಯಕ ಪರಿಹಾರಣಿ ಭಾವನೆ, ಯಾವುದು ಅವಶ್ಯಕತೆ ಇದೆ ಅದನ್ನ ಪರಿಹಾರ ಮಾಡುತ್ತಾ ಸಾಗುವುದೇ ಧರ್ಮ. ಮಾರ್ಗ ಪ್ರಭಾವನೆ ಭಾವನೆ ಅಂದರೆ ಯಾವುದಾದ್ರೂ ಒಂದು ಧರ್ಮವನ್ನ ನಾವು ಸ್ವೀಕರಿಸಿ ಅದರಂತೆ ನಡೆಯುವುದು. ಧರ್ಮದ ಪ್ರಭಾವನೆಯನ್ನ ಮಾಡುತ್ತಾ ಯಾವುದೇ ಇರಲಿ, ಮುನಿಗಳ ಬಂದಾಗ ಅವರ ಬರುವಿಕೆ ಮತ್ತು ಹೋಗುವಿಕೆ, ಆಹಾರದಾನ ಬಗ್ಗೆ ಮಾಹಿತಿಯನ್ನ ಆ ಸಮಾಜಕ್ಕೆ ತಿಳಿಸುವಂಥದ್ದು ಒಂದು ಮಾರ್ಗ ಪ್ರಭಾವನೆ ಮಾಡುತ್ತಾ ಸಾಗಬೇಕು. ನೀವು ಧರ್ಮದ ಧ್ವಜವನ್ನು ಹಿಡಿದಾದರೂ ಮುಂದೆ ಸಾಗಿ ಅಥವಾ ವಿಹಾರದಲ್ಲಿ ಸಾಗಿ, ಯಾವುದಾದ್ರೂ ಒಂದು ಧರ್ಮವನ್ನು ಹಿಡ್ಕೊಂಡು ಹೋಗೋದಕ್ಕೆ ಮಾರ್ಗ ಪ್ರಭಾವನ ಹೇಳ್ತಾರೆ. ಹೀಗಾಗಿ 16 ಭಾವನೆಗಳನ್ನು ಭಾವಿಸುವಂಥ ಜೈನರ ಏಕೈಕ ಹಬ್ಬದ ವಿಶೇಷ ವರದಿಯನ್ನು ನಿಮಗೆ ತೆಗೆದುಕೊಂಡು ಬಂದಿದ್ದೀನಿ. ಈಗ 16 ದಿನ ಆ ಭಾವನೆಗಳನ್ನು, ಧರ್ಮದ ಪೂಜೆ ಪುನಸ್ಕಾರಗಳನ್ನು, ವಿಸರ್ಜನೆ ಕಾರ್ಯಕ್ರಮದ ಕೊನೆ ಹಂತದ ಪೂಜಾ ವಿಧಿವಿಧಾನಗಳನ್ನು ನೋಡಲಿಕ್ಕೆ ನಿಮಗೆ ಕರ್ಕೊಂಡು ಬಂದಿದ್ದೀನಿ. ಪ್ರತಿದಿನ ಅಷ್ಟದ್ರವ್ಯಗಳಿಂದ ತೀರ್ಥಂಕರ ಆರಾಧನೆ ನಡೆಯುತ್ತೆ. ಪೂಜೆ ವಿಧಿವಿಧಾನಗಳನ್ನು ಸ್ಥಳೀಯ ಪಂಡಿತರು ಅಂದರೆ ಅರ್ಚಕರು ಅದನ್ನೆಲ್ಲ ನಡೆಸ್ಕೊಂಡು ಬರ್ತಾರೆ. ಪಂಚಾಮೃತ ಅಭಿಷೇಕ, ಪೂಜೆ ವಿಧಿ ವಿಧಾನಗಳನ್ನು ಮಾಡಿ ನಾವು ತೀರ್ಥಂಕರತ್ವವನ್ನು ಪಡಿಬೇಕಾಗತ್ತೆ. ಮೋಕ್ಷ ಮಾರ್ಗದ ಸಾಗಲಿಕ್ಕೆ 16 ಭಾವನೆಗಳನ್ನು ನಾವು ಈ ಆಚರಣೆ ಮಾಡಲೇಬೇಕಾಗತ್ತೆ ಅಂತ ವೃಷಭ ತೀರ್ಥಂಕರ ಭರತ ಬಾಹುಬಲಿ ಕೂಡ ಈ 16 ಭಾವನೆಗಳನ್ನು ಭಾವಿಸಿ ತೀರ್ಥಂಕರ ಮೋಕ್ಷ ಪದವಿಗೆ ಹೋಗಲಿಕ್ಕೆ ಕಾರಣ ಆದಂಥದ್ದು ಇವು 16 ಭಾವನೆಗಳು, ದಶಧರ್ಮಗಳು ಮುಖ್ಯ ಕಾರಣ ಆಗತ್ತೆ. ಪದೇ ಪದೇ ಚಿಂತನೆ ಮಾಡೋದ್ರಿಂದ ನಮ್ಮ ಕರ್ಮಗಳೆಲ್ಲ ಕಳೀಲಿಕ್ಕೆ ಅವಶ್ಯವಾಗಿ ಇವು ಷೋಡಶ ಕಾರಣ ಭಾವನೆಗಳನ್ನು ನೋಪಿಗಳಂತ ಕರಿತೀವಿ. ಆ ವಿಧಾನಗಳನ್ನು ಮಡಿಯಿಂದ, ಶುದ್ಧ ಭಾವನೆಗಳಿಂದ, ಅಷ್ಟದ್ರವ್ಯಗಳಿಂದ, ನಿತ್ಯ ಬೆಳಗ್ಗೆಯಿಂದ ಮಂತ್ರೋಪದೇಶಗಳಿಂದ ವಿಧಿವತ್ತವಾಗಿ ಪೂಜೆ ವಿಧಾನದಲ್ಲಿ ಕುಳಿತುಕೊಂಡು ಆರಾಧನೆ ಮಾಡಬೇಕಾಗತ್ತೆ. ಹೀಗಾಗಿ ಆರಾಧನೆಯಿಂದ ಭರತ ಚಕ್ರವರ್ತಿ ಕೂಡ ತಾನು ಆರಾಧನೆ ಮಾಡಿದ. ಹಲವಾರು ಜೈನ ಮುನಿಗಳು ಕೂಡ ಮಾಡ್ತಾರೆ. ಅವರು ಭಾವಪೂಜೆ ಅಂತ ಕರಿತೀವಿ, ನಮ್ಮದು ದ್ರವ್ಯ ಪೂಜಾ. ಅಂದರೆ ಅಷ್ಟದ್ರವ್ಯಗಳಿಂದ ಪೂಜೆ ಮಾಡಿದರೆ ಮುನಿ ಜನರು ಭಾವನೆಗಳಿಂದ ಅವರು ಕೂಡ ತೀರ್ಥಂಕರ ಭಾವನೆಗಳನ್ನು ಬೆಳಗ್ತಾರೆ. ಈಗ ಜಲಾಭಿಷೇಕ ಮಾಡಲಿಕ್ಕೆ ಬಂದಂಥ ಶ್ರಾವಿಕರಿಂದ ಕುಂಭ ಹೊತ್ತು ಬಂದು ಭಗವಂತರಿಗೆ ಜಲಾಭಿಷೇಕ ಮಾಡುವಂಥ ಸಮಯ. ಪ್ರತಿಯೊಬ್ಬ ಜೈನರು ಅಥವಾ ಉಳಿದವರು ಕೂಡ ನೋಡಲೇಬೇಕಾದಂಥದ್ದು ಒಂದು ಪಂಚಕಲ್ಯಾಣ, ಒಂದು ಸಾಧು ಸಮಾಧಿ, ಒಂದು ದೀಕ್ಷಾ, ಮುನಿಗಳಿಗೆ ದೀಕ್ಷಾ ಹೇಗೆ ಕೊಡ್ತಾರೆ, ಈ ಮೂರು ನೋಡಿದರೆ ನಮಗೆ ಜೀವನದಲ್ಲಿ ಈ ಜೈನ ಧರ್ಮದ ಮಹತ್ವ ಗೊತ್ತಾಗತ್ತೆ. ಜೊತೆಗೆ ಸಮ್ಯದ ಶಿಖರಜಿ ಯಾತ್ರೆ, ತೀರ್ಥಂಕರ ಮೋಕ್ಷ ಹೋದಂಥ ಪವಿತ್ರ ಕ್ಷೇತ್ರ ದರ್ಶನ ಕೂಡ ಮಾಡಿದಾಗ, ಎಲ್ಲವನ್ನ ಇಷ್ಟು ಮಾಡಿದಾಗ ನಮಗೆ ಆ ಜೈನ ಧರ್ಮದ ತತ್ವ ಸಿದ್ಧಾಂತಗಳು ನಮಗೆ ತಿಳಿಲಿಕ್ಕೆ ಅವಶ್ಯಕತೆ ಒಂದು ಮೆಟ್ಟಲಾಗಿ ನಿಲ್ಲುತ್ತೆ. ಶಿವಕೋಟಾಚಾರ್ಯರು ವಡ್ಡಾರಾಧನೆಯಲ್ಲಿ ಪಂಚ ಕಲ್ಯಾಣ ಅಂದರೆ ಗರ್ಭ ಕಲ್ಯಾಣ, ಜನ್ಮ ಕಲ್ಯಾಣ, ದೀಕ್ಷಾ ಕಲ್ಯಾಣ, ಹಾಗೆ ಜ್ಞಾನ ಕಲ್ಯಾಣ, ಮೋಕ್ಷ ಕಲ್ಯಾಣಗಳ ಬಗ್ಗೆ ಸಂಪೂರ್ಣ ವಿವರಣೆ ಇದೆ. ಅದನ್ನೆಲ್ಲ ನೀವು ನೋಡ್ಬೋದು. ಈಗ ಮಗುವಿನಿಂದ ನಮೋಕಾರ ಮಂತ್ರ ಹಾಗೂ ಹಾಡಿನ ಒಂದು ವೈಖರಿಯನ್ನು ನೋಡಲಿಕ್ಕೆ ಬನ್ನಿ.
ಚಂದಾನಿ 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 ನಮೋಸ್ತು ನಮೋಸ್ತು ನಿಮ್ಮದ ನಮ ಅತೀತ ಸಂಭವ ಅಜ್ಞಾನ ಸುಮತಿ ಶಾಂತಿ ಕುಂತಿ ಮಲ್ಲಿ ಮನ್ಸೂರತ ನೇಮಿ ಪಾರ್ಶ್ವನಾಥ ವಟಾಲುಗಿತಂ ಸಿದ್ಧಾಲುಗಿತಂ ಸಾವುಲುಗಿತಂ ಕೇವಲಿಂ ಪನ್ನದ್ದು.
ಪ್ರತಿ ಷೋಡಶಕಾರಣ ಇರಬಹುದು ಅಥವಾ ದಶಲಕ್ಷಣ ನಿತ್ಯ ಪೂಜೆಯಲ್ಲಿ ಕೂಡ ಅಷ್ಟದ್ರವ್ಯಗಳು ಬೇಕೇ ಬೇಕಾಗತ್ತೆ. ಜಲ, ಗಂಧ, ಅಕ್ಷತೆ, ಪುಷ್ಪ, ದೀಪ, ಧೂಪ, ಫಲ, ಚರು ಅಂದರೆ ನೈವೇದ್ಯ ಅಂತ ಕರಿತೀವಿ. ಈ 8 ದ್ರವ್ಯಗಳಿಂದ ಭಗವಂತನ ಆರಾಧನೆ ಮಾಡೋದು. ಅದಕ್ಕೆ ವಿಶೇಷ ಅರ್ಥಗಳನ್ನು ಇದೆ. ಸುಮ್ಮನೆ ಬೆಳಗುವುದಲ್ಲ. ಜಲದ ಬಗ್ಗೆ ಒಂದು ಬರತ್ತೆ. ಜನ್ಮ ಜರ ಮೃತ್ಯು ವಿನಾಶನಾಯ ಜಲಂ ನಿರುಪಾಮಿತಿ ಸ್ವಾಹ. ಈ ಜನ್ಮ, ಈ ರೋಗ, ಜರ, ಮೃತ್ಯು ನನಗೆ ಕೊನೆಗಾಣಿಸಪ್ಪ ಅಂಥೇಳಿ ಆ ಜಲದಿಂದ ಭಗವಂತನ ಮೇಲೆ ನಾವು ಜಲವನ್ನು ಹಾಕಿ ಮಾಡ್ತೀವಿ, ಗಂಧವನ್ನು ಅರ್ಪಣೆ ಮಾಡ್ತೀವಿ. ಹೀಗಾಗಿ ಕ್ಷುಧ ಅಂದರೆ ನೈವೇದ್ಯ ಅಂದರೆ ಈ ಹಸಿವಿನ ತಾಪವನ್ನು ಕಡಿಮೆ ಮಾಡು ಅಂಥೇಳಿ, ಸಾಕು ಇನ್ನ ಅಂಥೇಳಿ ಮಾಡುವಂಥದ್ದು.
ಗಂಗಾ ಸಿಂಧು ವಾರಿ ಪ್ರಭರಿತ ಹೇಮಗಂಡಿತ ರೇತ.
ಮೋಹಾಂಧಕಾರ ವಿನಾಶನಾಯ ಧೂಪಂ ನಿರುಪಾಮಿತಿ ಸ್ವಾಹ. ಈ ಮೋಹ ಅಂಧಕಾರವನ್ನು ಅಳಿಸಲಿಕ್ಕೆ ಧೂಪದ ಒಂದು ಹೊಗೆಯನ್ನು ಹಾಗೆ ನಮ್ಮ ಈ ಮೋಹಾಂಧಕಾರ ಕಡಿಮೆ ಆಗಲಿ, ಕ್ಷಯವಾಗಲಿ ಅಂಥೇಳಿ ನಾವು ಅಷ್ಟ ದ್ರವ್ಯಗಳಿಂದ ಬೆಳಲಿಕ್ಕೆ ಪ್ರತಿಯೊಂದು ನಿಯಮಗಳ ಮೂಲಕವೇ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಎಷ್ಟು ಹೇಳಿದರೂ ಕಮ್ಮಿನೇ. ಹೀಗಾಗಿ ಶಾಸ್ತ್ರಬದ್ಧವಾಗಿ ನಿಯಮಬದ್ಧವಾಗಿ ನಡೆದಂಥ ದಶಲಕ್ಷಣ ಪರ್ವದ ಎಲ್ಲರಿಗೂ ಶುಭಾಶಯ, ನಮಸ್ಕಾರಗಳು.